ಎಲ್ಲರೂ ನಮಸ್ಕಾರ. K F T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಇನ್ವೆಸ್ಟರ್ಸ್ಗಳ ಬಗ್ಗೆ ಹೇಗೆ, ಅವರನ್ನು ಹೇಗೆ ವಿಂಗಡಿಸ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಕೆ ಎಫ್ ಟಿಯ youtube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ kannada youtube ಚಾನಲ್ನ ಅಂತಂದರೆ, ತಪ್ಪದೇ ಪಕ್ಕದಲ್ಲಿರುವಂತಹ ಸಬ್ಸ್ಕ್ರೈಬ್ ಬಟನ್, ಬೆಲ್ ಐಕಾನನ್ನು ಒತ್ತಿ ನಮ್ಮ youtube ಚಾನಲ್ನ ಬೆಂಬಲ ನೀಡಿ ಮತ್ತು ನಮ್ಮ ವೀಡಿಯೋಸ್ಗಳನ್ನು ದೈನಂದಿನವಾಗಿ ಹಣಕಾಸಿಗೆ ಸಂಬಂಧಪಟ್ಟಂಥ ಮಾಹಿತಿನ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಮಾಹಿತಿನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಮುಂದಾಗ್ತಾ ಇದ್ದೇನೆ. ಇನ್ವೆಸ್ಟರ್ಸಲ್ಲಿ ಮೂರು ಬಗೆ ಇದ್ದಾರೆ. ಮೊದಲನೇವರನ್ನು ನಾವು ಅಗ್ರೆಸಿವ್ investors ಅಂತೀವಿ, ಎರಡನೇವ್ರನ್ನ ಮಾಡರೇಟಿವ್ investors ಅಂತ ಹೇಳ್ತೀವಿ ಅಥವಾ ಮಾಡರೇಟ್ investors ಅಂತ ಹೇಳ್ತೀವಿ, ಮೂರನೇವ್ರನ್ನ ಕನ್ಸರ್ವೇಟಿವ್ ಇನ್ವೆಸ್ಟರ್ ಅಂತ ಹೇಳ್ತೀವಿ. ಏನಿದು ಅಗ್ರೆಸಿವ್, ಮಾಡರೇಟ್ ಮತ್ತು ಕನ್ಸರ್ವೇಟಿವ್ ಅನ್ನೋದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸುಲಲಿತವಾಗಿ ಸಂಪೂರ್ಣವಾದಂಥ ಮಾಹಿತಿಯೊಂದಿಗೆ ತಿಳಿಯೋದಕ್ಕೆ ಮುಂದಾಗೋಣ. ಸೊ ಹೆಚ್ಚು ರಿಸ್ಕ್ ಅಥವಾ ಅಪಾಯವನ್ನು ತೆಗೆದುಕೊಳ್ಳೋರನ್ನ ನಾವು ಈ ಅಗ್ರೆಸಿವ್ investors ಅಂತ ಹೇಳ್ತೀವಿ. ಹೆಚ್ಚು ರಿಸ್ಕ್ ಅಂದರೆ ಯಾವ ರೀತಿ ತಗೊತಾರೆ ಅಂತಂದರೆ, ಅವರು ಶೇಕಡ ಎಂಬತ್ತರಷ್ಟು ತಮ್ಮ ಒಂದು ಉಳಿಕೆಯ ಹಣ ಏನಿದೆ ಅದನ್ನು ಅವರು ಷೇರು ಹೂಡಿಕೆಯಲ್ಲಿ ತೊಡಗಿಸ್ಕೊಳ್ತಾರೆ. ಅಂದರೆ ಶೇರ್ ಮಾರ್ಕೆಟಲ್ಲಿ ಅದನ್ನು ಹೂಡಿಕೆ ಮಾಡ್ತಾರೆ. ಹತ್ತು ಪ್ರತಿಶತವನ್ನು ಬಾಂಡ್ನಲ್ಲಿ ಮತ್ತು ಐದು ಪ್ರತಿಶತವನ್ನು ರಿಯಲ್ ಎಸ್ಟೇಟ್ನಲ್ಲಿ, ಅಂದರೆ ಜಾಗ, ಜಮೀನು, ಕಟ್ಟಡ, ಕಮರ್ಷಿಯಲ್ ಪ್ರಾಪರ್ಟಿ, ರೀಟ್ಸ್ ಅಂತ ಕೂಡ ಇದೆ ರಿಯಲ್ ಎಸ್ಟೇಟಲ್ಲಿ, ಅದರಲ್ಲಿ. ಮತ್ತು ಐದು ಪ್ರತಿಶತ ಚಿನ್ನದ ಮೇಲೆ ಹಾಕ್ತಾರೆ. ಚಿನ್ನ ಅನ್ನೋದು ಫಿಸಿಕಲ್ ಗೋಲ್ಡ್, ಜ್ಯುವೆಲ್ಲರಿ ಅಥವಾ ಕಾಯಿನ್ ಆಗಿರ್ಬೋದು, ಬಿಸ್ಕೆಟ್ಗಳಾಗಿರ್ಬೋದು, ಅಥವಾ E T F, gold E T ಎಫ್ಗಳು ಸಹ ನಿಮಗೆ ಪೇಪರ್ ಗೋಲ್ಡ್ ಅಂತ ನಾವು ಹೇಳ್ತೇವೆ, ಅದು ಇರ್ಬೋದು, ಡಿಜಿಟಲ್ ಗೋಲ್ಡ್ ಆಗೂ ಇರ್ಬೋದು. ಈ ರೀತಿಯಾಗಿ ಅವರ ಒಂದು ಕ್ಲಾಸಿಫಿಕೇಷನ್ ಅಥವಾ ವಿಂಗಡಣೆ ಇರುತ್ತೆ. ಎಂಬತ್ತರಷ್ಟು ಎಕ್ವಿಟಿ, ಹತ್ತರಷ್ಟು ಬಾಂಡ್, ಐದರಷ್ಟು ರಿಯಲ್ ಎಸ್ಟೇಟ್ ಮತ್ತು ಐದರಷ್ಟು ಚಿನ್ನ. ಈಗ ನಾವು ಮಾಡರೇಟ್ investors ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸೊ ಮಾಡ್ರೇಟ್ ಅನ್ನೋರು ಹೆಚ್ಚಾಗಿ ಅಗ್ರೆಸಿವ್ ಥರ ಹೆಚ್ಚು ಹೈ ರಿಸ್ಕ್ನ ತಗೊಳ್ಳೋ ತಗೊಳ್ಳದೇ ಇರುವಂತಹ ಒಂದು ಕ್ಯಾಟಗರಿಗೆ ಇರುವಂಥವ್ರು, ಮತ್ತು ಲೋ ರಿಸ್ಕ್ನಾಗೂ ಅವರು ಇರೋದಿಲ್ಲ. ಲೋ ರಿಸ್ಕ್ ಲೋ ರಿಸ್ಕಲ್ಲೂ ಕೂಡ ಅವರು ಬರೋದಿಲ್ಲ ಅನ್ನುವಂಥ ವಿಚಾರ. ಮೀಡಿಯಮ್ ಆಗಿ ಒಂದು ಅಪಾಯವನ್ನು, ರಿಸ್ಕನ್ನು ಅವರು ಹೊತ್ತಿರ್ತಾರೆ ಅಥವಾ ಇಟ್ಕೊಂಡಿರ್ತಾರೆ ಅನ್ನುವಂಥ ವಿಚಾರ. ಹೇಗೆ ಅವರು ತಮ್ಮ ಒಂದು ಕ್ಲಾಸಿಫಿಕೇಷನ್ ಪೋರ್ಟ್ಫೋಲಿಯೋನ ಹೇಗೆ ಅವರು ಕ್ಲಾಸಿಫೈ ಮಾಡ್ತಾರೆ ಅಂದರೆ, ಎಪ್ಪತ್ತು ಪ್ರತಿಶತ ಶೇರು ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ತಾರೆ, ಇಪ್ಪತ್ತು ಪ್ರತಿಶತ ಬಾಂಡ್ಗಳಲ್ಲಿ ಹೂಡಿಕೆ ಮಾಡ್ತಾರೆ. ಬಾಂಡಲ್ಲಿ ಭಾಳಷ್ಟು ಬಗೆಗಳಿದೆ. ಪ್ರೈವೇಟ್ ಬಾಂಡ್ ಇದೆ, ಪಬ್ಲಿಕ್ ಬಾಂಡ್ ಇದೆ, ಕವರ್ಡ್ ಬಾಂಡ್ ಇದೆ, ಈ ರೀತಿ ಹಲವಾರು ಬಾಂಡ್ಗಳಿದೆ. ಗೋಲ್ಡ್ ಬ್ಯಾಕ್ಡ್ ಬಾಂಡ್ ಇದೆ, ಸೆಕ್ಯೂರ್ಡ್ ಬಾಂಡ್ ಇದೆ, ಅನ್ಸೆಕ್ಯೂರ್ಡ್ ಬಾಂಡ್ ಇದೆ. ಮತ್ತು ಐದನೇದು ಬಂದ್ಬಿಟ್ಟು ಪ್ರತಿ ಐದು ಐದು ಪ್ರತಿಶತ, ಮೂರನೇದು ಬಂದ್ಬಿಟ್ಟು ಐದು ಪ್ರತಿಶತದಷ್ಟು ರಿಯಲ್ ಎಸ್ಟೇಟ್ ಮತ್ತು ಇನ್ನೂ ಐದು ಪ್ರತಿಶತವನ್ನು ಚಿನ್ನದಲ್ಲಿ ಅವರು ಹೂಡಿಕೆ ಮಾಡ್ತಾರೆ ಅನ್ನುವಂಥ ವಿಚಾರ. ನೆಕ್ಸ್ಟು ಮೂರನೇ ಒಂದು ಕ್ಯಾಟಗರಿಯವರನ್ನು ನಾವು ಕನ್ಸರ್ವೇಟಿವ್ investors ಅಂತ ಹೇಳ್ತೀವಿ. ಕನ್ಸರ್ವೇಟಿವ್ ಇನ್ವೆಸ್ಟರ್ಸ್ಗಳು ಯಾವುದೇ ರೀತಿಯಾಗಿ ಹೈ ರಿಸ್ಕನ್ನು ತೊಗೊಳೋದಕ್ಕೆ ಹೋಗಲ್ಲ. ಅವರ ರಿಸ್ಕ್ ತುಂಬ ಅಂದರೆ ತುಂಬ ಕಡಿಮೆ ಇರುತ್ತೆ ಅನ್ನುವಂಥ ವಿಚಾರ.
ಸೊ ಈ ರೀತಿ ತುಂಬ ಕಡಿಮೆ ರಿಸ್ಕನ್ನು ತಗೊಳ್ಳೋರು ಅಂದರೆ ಈ ಕನ್ಸರ್ವೇಟಿವ್ ಇನ್ವೆಸ್ಟರ್ಸ್ಗಳು ಹೆಚ್ಚಾಗಿ ಅವರು ತಮ್ಮ ಹಣವನ್ನು ಅವರು ಪ್ರಿಸರ್ವ್ ಮಾಡೋಕ್ಕೆ, ಕ್ಯಾಪಿಟಲ್ ಪ್ರಿಸರ್ವೇಷನ್ ಅಂದರೆ ಹಣವನ್ನು ಪೋಲು ಮಾಡದೆ ಅಥವಾ ಲಾಸ್ ಆಗದೇ ಇರೋ ರೀತಿಯಲ್ಲಿ ತಮ್ಮ ಒಂದು ಹೂಡಿಕೆಯ ನಿರ್ಧಾರಗಳನ್ನು ತಗೊತಾರೆ. ಅವರು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಹೇಗೆ ಅವರು ವಿಂಗಡಣೆ ಮಾಡಿರ್ತಾರೆ ಅಂತ ನೋಡೋದಾದರೆ, ಅವರು ಅರುವತ್ತು ಪ್ರತಿಶತಷ್ಟು ಇಕ್ವಿಟಿಯಲ್ಲಿ ಹಾಕಿರ್ತಾರೆ, ಇಪ್ಪತ್ತು ಪ್ರತಿಶತ ಬಾಂಡ್ನಲ್ಲಿ, ಹದಿಮೂರು ಪ್ರತಿಶತ ರಿಯಲ್ ಎಸ್ಟೇಟ್ನಲ್ಲಿ ಮತ್ತು ಏಳು ಪ್ರತಿಶತ ಚಿನ್ನದಲ್ಲಿ ಹೂಡಿಕೆ ಮಾಡ್ತಾರೆ ಅನ್ನುವಂಥ ವಿಚಾರ. ಇದರಿಂದ ಏನಂದರೆ ಅವರಿಗೆ ರಿಯಲ್ ಎಸ್ಟೇಟಿಂದ ಪ್ಯಾಸಿವ್ ಇನ್ಕಮ್ ಬರುತ್ತೆ ಮತ್ತು ಕನ್ಸಿಸ್ಟೆಂಟ್ ಇನ್ಕಮ್ ಬರ್ತಾ ಇರುತ್ತೆ ಅನ್ನುವಂಥ ವಿಚಾರ. ಹಾಗೆ ಇಕ್ವಿಟಿ ಪ್ರಮಾಣ ಕಮ್ಮಿ ಮಾಡೋದ್ರಿಂದ ಏನು ಅಂತಂದರೆ ಅವರಿಗೆ ಹೆಚ್ಚಿನ ರಿಸ್ಕ್ ಅಪಟೈಟ್ ಅವರಲ್ಲಿ ಇರೋದಿಲ್ಲ ಮತ್ತು ಯಾವುದೇ ರೀತಿಯಾದಂಥ ಮಾರುಕಟ್ಟೆಯ ಏರಿಳಿತಗಳಿಂದ ಅವರು ಸ್ವಲ್ಪ ಹೊರಗೆ ಇರ್ತಾರೆ ಅನ್ನುವಂಥ ವಿಚಾರ. ಸೊ ಯಾವ investors ಯಾವ ರೀತಿ ಹೂಡಿಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ನೀಡಿದೆ. ಸೊ ನಾವು ಯಾವ ರೀತಿ ಇರಬೇಕು ಅಂತಂದರೆ ಒಬ್ಬೊಬ್ಬ ಇನ್ವೆಸ್ಟರ್ಗೂ ಒಂದೊಂದು ಘಟ್ಟ ಇದೆ ಅಂತ ಹೇಳ್ಬೋದು, ಒಂದೊಂದು ಫೇಸಸ್ ಇದೆ ಜೀವನದಲ್ಲಿ, ಜೀವನದ ಘಟ್ಟ ಅಂತ ಹೇಳ್ಬೋದು. ಆ ಒಂದು ಜೀವನದ ಒಂದು ಘಟ್ಟದಲ್ಲಿ ಆತ ಯಾವ ಪರಿಸ್ಥಿತಿಯಲ್ಲಿದ್ದಾನೋ ಅದಕ್ಕೆ ಅನ್ವಯವಾಗಿ ಆತ investment ಮಾಡಬೇಕು ಅನ್ನೋಂಥ ವಿಚಾರ. ಹೆಚ್ಚಾಗಿ ಅರವತ್ತು ವಯಸ್ಸಿಗೆ ಮೇಲ್ಪಟ್ಟವರು ಕ್ಯಾಪಿಟಲ್ ಪ್ರಿಸರ್ವೇಷನ್ ಅನ್ನುವಂಥ ಒಂದು ಮನಸ್ಥಿತಿನ ಹೊಂದಿರಬೇಕು. ಆದ್ದರಿಂದ ಫಿಕ್ಸ್ಡ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಹಣಕಾಸನ್ನು ತೊಡಗಿಸ್ಕೊಳ್ಳೋದು ಉತ್ತಮವಾದಂಥ ಒಂದು ವಿಷಯವಾಗಿರುತ್ತೆ. ಹಾಗಾದರೆ ಹೈ ರಿಸ್ಕ್ ಮತ್ತು ಮಾಡ್ರೇಟ್ ರಿಸ್ಕ್ ಯಾರು ತೊಗೊಬೇಕು ಅಂತಂದರೆ ಯಾವುದೇ ರೀತಿಯಾದಂಥ ಕಮಿಟ್ಮೆಂಟ್ಸ್ಗಳು ಇಲ್ಲದೇ ಇರೋರು, ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗಿರೋರು, ಅಥವಾ ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ಅವರು ಕೆಲಸಕ್ಕೆ ಸೇರಿರುವಂತಹ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಅವರ ಬಳಿ ಸಾಕಷ್ಟು ಎಮರ್ಜೆನ್ಸಿ ಫಂಡ್ ಇದೆ ಮತ್ತು ಸೇವಿಂಗ್ಸು ಉಳಿತಾಯನೂ ಇದೆ, ಡೆಟ್ ಫ್ರೀಯಾಗಿ ಇದ್ದಾರೆ ಅನ್ನೋರು ಈ ಹೈ ರಿಸ್ಕ್ ಕಡೆ ತಮ್ಮ ಒಲವನ್ನು ತೋರಿಸ್ಬೋದು ಅನ್ನೋಂಥ ವಿಚಾರ. ಮತ್ತು ಮಾಡ್ರೇಟ್ ರಿಸ್ಕ್ ಯಾರು ತೊಗೊಬೋದು ಅಂದರೆ ಒಂದು ಹಂತದಲ್ಲಿ ಈ ಹೈ ರಿಸ್ಕ್ investment ಆದ ಬಳಿಕ ಸಂಸಾರ ಅಂತ ಬರುತ್ತೆ, ಕುಟುಂಬ ಅಂತ ಬರುತ್ತೆ, ಜವಾಬ್ದಾರಿ ಅಂತ ಬರುತ್ತೆ. ಸೊ ಈ ಜವಾಬ್ದಾರಿ, ಸಂಸಾರ, ಕುಟುಂಬ, ಮಕ್ಕಳ ವಿದ್ಯಾಭ್ಯಾಸ ಇದರ ಬಗ್ಗೆ ಎಲ್ಲ ಗಮನ ಹರಿಸೋದ್ರಿಂದ ಹೈ ರಿಸ್ಕಿಂದ ಸಾಧಾರಣವಾಗಿ ಕ್ರಮೇಣವಾಗಿ ಅವರು ಮಾಡ್ರೇಟ್ ರಿಸ್ಕ್ಗಳತ್ತ ಕಾಲನ್ನು ಇಡೋದು ಸೂಕ್ತವಾದಂಥ ಒಂದು ವಿಷಯವಾಗಿದೆ. ಮತ್ತೊಂದು ವಿಚಾರ ಏನು ಅಂದರೆ, ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಸೂಕ್ತವಾದಂಥ ಹಣಕಾಸಿನ ತಜ್ಞರೊಂದಿಗೆ ನಿಮ್ಮ ಒಂದು ಭೇಟಿ, ನಿಮ್ಮ ನಗರದಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಭೇಟಿ ಮಾಡಿ ನಿಮ್ಮ ಒಂದು ರಿಸ್ಕ್ ಅಪಟೈಟ್, ನೀವು ಕನ್ಸರ್ವೇಟಿವ್ ಆಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂದಾಗ್ತಿರೋ, ಮಾಡ್ರೇಟಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂದಾಗ್ತಿರೋ, ಅಥವಾ ಅಗ್ರೆಸಿವ್ ಆಗಿ ನೀವು ಹೂಡಿಕೆ ಮಾಡೋದಕ್ಕೆ ಮುಂದಾಗ್ತಿರೋ ಅನ್ನೋದು ನಿಮ್ಮ ನಿರ್ಧಾರದ ಮೇಲೆ ಬಿಟ್ಟಿರುತ್ತೆ ಮತ್ತು ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ ಸಲಹೆ ಮೇರೆಗೆ ಅದು ಬಿದ್ದಿರುತ್ತೆ ಅಥವಾ ಬಿಟ್ಟಿರುತ್ತೆ ಅನ್ನುವಂಥ ವಿಚಾರ. ಮತ್ತು ಈ ಒಂದು ಮಾಹಿತಿನ ನಿಮಗೆ ಹಿಡಿಸಿದ್ದಲ್ಲಿ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.